ಎಲ್ರಿಗೂ ನಮಸ್ಕಾರ. ನಾನು ಸತೀಶ್ ಪಟೇಲ್ ಅಂತ ಹೇಳ್ಬಿಟ್ಟು ಹಾಸನ ಜಿಲ್ಲಾಧ್ಯಕ್ಷರು. ಸರ್ಕಾರ ಹಲವು ಯೋಜನೆಗಳು ತರುತ್ತೆ, ಹಲವು ಯೋಜನೆಗಳು ಕೊಡ್ತೀನಿ ಅಂತ ಹೇಳುತ್ತೆ, ಆದ್ರೆ ಇದ್ದಂತ ಯೋಜನೆಗಳನ್ನು ಮುಗಿಸಿಲ್ಲ. ಪಶ್ಚಿಮ ಘಟ್ಟದಿಂದ ತಗೊಂಡ್ ಬಂದ್ರು. ಆ ಎತ್ತಿನ ಹೊಳೆ ಏತ ನೀರಾವರಿ ತಗೊಬಂದ್ರಲ್ವಾ? ತಗೊಬಂದ ಸಂದರ್ಭದಲ್ಲಿ ಆ ಭಾಗದಲ್ಲಿ ನಾವು ಎಷ್ಟೋ ಒಂದು ಕಾಡುಗಳು ನಾಶ ಆಯ್ತು, ಮರ ಗಿಡಗಳು ಪರಿಸರ ನಾಶ ಆಯ್ತು. ಪ್ರವೀಣಗಳ ಹಣ ಇಲ್ಲಿ ಪರಿಸರ ನಾಶ ಆಗ್ತದೆ ಅಂದ್ರೆ, ಏಯ್ ಬೆಂಗಳೂರಿಗೆ ಕುಡಿಯುವ ನೀರು ಕಳಿಸ್ಬೇಕಲ್ಲಪ್ಪ, ಆ ವಿಚಾರದಲ್ಲಿ ರಾಜಿ ಆಗ್ಬೇಕು. ಇದು ಆ ಮಲೆನಾಡವ್ರದ್ದು ಬೇರೆ ಅಲ್ಲ, ಕೋಲಾರದವ್ರದ್ದು ಬೇರೆ ಅಲ್ಲ, ಇದೆಲ್ಲ ಹೋರಾಟವನ್ನು ಮಾಡಬಾರ್ದು, ಈ ಯೋಜನೆಗೆ ನೀನು ಸಹಕಾರ ಮಾಡ್ಬೇಕು ಅಂತ ಅಂದ್ರು. ಜೊತೆಗೆ ಅಲ್ಲಿರುವಂತ ಏನು ರೈತರು ಜಮೀನಿತ್ತು, ಆ ಜಮೀನಿಗೆ ಇವತ್ತವರೆಗೂ ಸಹ ಹಣ ಕೊಡ್ತಾ ಇಲ್ಲ ಕೆಲವು ಕಡೆ. ಹಾಗಾಗಿ ಕೆಲವು ಕಡೆ ಕೋರ್ಟ್ಗೆ ಹೋಗಿರೋದ್ರಿಂದ ಇವೆಲ್ಲ ತೊಂದರೆ ಆಗ್ತಾ ಇದೆ. ಅಂತ ಯೋಜನೆಗಳು ಅರ್ಧ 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 ಮಾಡ್ಬಿಟ್ಟು ಮಾಡ್ಕೊಂಡ್ ಬಂದ್ರು. ಜೊತೆಗೆ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಆನೆ ಸಮಸ್ಯೆ ಇದೆ. ಆ ಸಮಸ್ಯೆಗಳು ಕನಿಷ್ಠ ಅಂತಂದ್ರೆ ಇಪ್ಪತ್ತು ಮೂವತ್ತು ವರ್ಷ ಆಯ್ತು, ಇನ್ನೂರ ಎಂಬತ್ನಾಲ್ಕು ಜನ ಸತ್ತೋದ್ರು, ಒಂದ್ ನಲವತ್ತೈದು ಐವತ್ತು ಆನೆ ಸತ್ತೋದ್ವು. ಆದ್ರೂ ಸಹ ಸರ್ಕಾರ ಹಾಸನ ಜಿಲ್ಲೆಯಲ್ಲಿ ನಡೆಯುವಂತ ಆನೆ ದಾಳಿ ಆನೆ ಆನೆ ದಾಳಿ ಇರ್ಬೋದು, ಅವಳಿ ಇರ್ಬೋದು, ಮತ್ತು ಅಲ್ಲಿರುವಂತ ಪರಿಸರಕ್ಕೆ ತುಂಬಾ ಪೆಟ್ಟು ಕೊಡ್ತಾ ಇದೆ. ನಿಜವಾಗ್ಲೂ ಹೇಳ್ತೀನಿ ಅಂತಂದ್ರೆ ಪಶ್ಚಿಮ ಘಟ್ಟನ ಲೂಟಿ ಮಾಡ್ತಾರೆ ಈ ಸರ್ಕಾರ. ಅಲ್ಲಿ ಆನೆಗಳು ವಾಸ ವಾಸ ಮಾಡುವಂತ ಸ್ಥಳಗಳಲ್ಲಿ ಗಣಿಗಾರಿಕೆ ಮಾಡ್ಕೊಂಡು ಇವತ್ತು ಆ ಭಾಗದಲ್ಲಿ ಇವತ್ತು ಜನಗಳು ಯಾರು ಬದುಕಬಾರ್ದು ಅಂತ ಅಂತ ದುಸ್ಥಿತಿ ತಂದು ನಿಲ್ಸಿದಂತೆ ಈ ಸರ್ಕಾರ. ಜೊತೆಗೆ ಈ ಸರ್ಕಾರ ಇವತ್ತು ನಾನು ನಾವು ಮೇಕೆದಾಟುನ ಏನ್ ಕಟ್ಟೇ ಬಿಡ್ತೀವಿ ಅಂತ ಹೇಳ್ಬಿಟ್ಟು ದೊಡ್ಡ ಬಡಾಯಿ ಕೊಚ್ಕೊಂಡ್ಬಿಟ್ಟು ಪಾದಯಾತ್ರೆ ಮಾಡ್ಬಿಟ್ಟು ಇವತ್ತು ಸರ್ಕಾರ ನೀವು ಆಡಳಿತ ಕೂತ್ರಲ್ಲ, ನಿಮ್ ಯೋಗ್ಯತೆಗೆ ನಾಚಿಕೆ ಆಗ್ಬೇಕು. ಇವತ್ತು ಈ ಭಾಗದಲ್ಲಿ ಏನು ಕೊಟ್ಟರು ನಿಮ್ಗೆ? ಓಟ್ ಏನು ಕೊಟ್ಟರು ಈ ಭಾಗದಲ್ಲಿ ನಿಮ್ಗೆ? ಮಂಡ್ಯ, ಮೈಸೂರು, ರಾಮನಗರ ಕಡೆ ಎಲ್ಲ ಏನ್ ಕೊಟ್ಟು ಕೊಟ್ಟಿದ್ದಾರೆ? ಕುಡಿಯೋ ನೀರಿನ ಯೋಜನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಕುಡಿಯೋ ನೀರಿನ ನೀರಿನ ಸಮಸ್ಯೆ ಎಷ್ಟಿದೆ ಅಂತ ಹೇಳ್ಬಿಟ್ಟು ಜನರಿಗೆ ಗೊತ್ತು. ಆ ನಮ್ಮ ನಾಳುವಂತ ನಿಮ್ಗೇನ್ರಿ ಗೊತ್ತು? ನಿಮಗೆ ಈ ಭಾಗದಲ್ಲಿ ಸೂಕ್ಷ್ಮವಾದ ವಿಚಾರಗಳು ಯಾವಿದೆ, ಆ ವಿಚಾರಗಳ ಎತ್ಕೊಂಡು ಗೆದ್ದು ಬಿಟ್ಟು ಓಟ್ ಹಾಕಿಸ್ಕೊಂಡು ಇವತ್ತು ನಮ್ಮನ್ನ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಹೋರಾಟಗಾರರು ನಾವು ಬೀದಿಗಿಳಿತೀವಿ. ಯಾಕೆ ಇಳಿತೀವಿ ಅಂತಂದ್ರೆ ಜನಗಳ ನಾವು ನಮಗೆ ಅರ್ಥ ಆಗ್ತದೆ. ಯಾಕೆಂದ್ರೆ ಘಟಕಗಳಿದೆ, ಜಿಲ್ಲಾ ಘಟಕ, ತಾಲೂಕು ಘಟಕ, ವಾರ್ಡ್ ಘಟಕಗಳು, ಹೋಬಳಿ ಘಟಕಗಳು ಮಾಡ್ಕೊಂಡು ಕೂತಿರೋ ನಾವು ಯಾವ ಗ್ರಾಮ ಘಟಕಗಳಲ್ಲೂ ಸಹ ನಮಗೆ ಸಮಸ್ಯೆ ಗೊತ್ತಾಗುತ್ತೆ. ಆ ಸಮಸ್ಯೆ ಗೊತ್ತಾಗಿರುವಂತೆ ನಾವು ಅಣ್ಣನಿಗೆ ಕೇಳ್ಕೊಂಡು, ಅಣ್ಣ ಈ ತರ ಸಮಸ್ಯೆಗಳಾಗ್ತದೆ, ಆ ನೀರನ್ನ ಕುಡಿಯಕ್ಕೆ ತುಂಬಾ ಸಮಸ್ಯೆಗಳಾಗ್ತದೆ, ಈ ಸರ್ಕಾರ ನಾಮರ್ಥ ಸರ್ಕಾರ ಇವತ್ತು ಒಪ್ಕೊಂಡಿತ್ತು ಮೇಕೆದಾಟು ಕಟ್ತೀನಿ ಅಂತ ಹೇಳ್ಬಿಟ್ಟು. ಇವತ್ತು ಭಾಷಾ ತ್ರಿಭಾಷಾ ಸೂತ್ರದ ವಿಚಾರವಾಗಿ ತಮಿಳುನಾಡು ಸರ್ಕಾರಕ್ಕೆ ರಾಜಿ ಆಗುತ್ತಲ್ಲ, ಈಗ ಯಾಕೆ ಈ ವಿಚಾರದಲ್ಲಿ ರಾಜಿ ಮಾಡ್ಕೊಳಕ್ಕಾಗಲ್ವಾ? ಇವ್ರ ಯೋಗ್ಯತೆಗೆ ಇಲ್ಲಿರುವಂತಹ ಸಣ್ಣ ಸಣ್ಣ ಸಮಸ್ಯೆಗಳನ್ನ ಇಟ್ಕೊಂಡು ಓಟ್ ಬೇಕು ಇವರಿಗೆ. ಆ ಓಟಿಗಾಗಿ ಇವರು ಸಮಸ್ಯೆಗಳ ಬಗೆಹರಿಸಲ್ಲ. ಸಮಸ್ಯೆಗಳು.